ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿ ಜೆಪಿಗೆ ನಿಜವಾಗ್ಲೂ ಕೂಡ ಟಕ್ಕರ್ ಕೊಡೋದಕ್ಕೆ ರೆಡಿಯಾಗಿರೋದಷ್ಟೇ ಅಲ್ಲದೆ ಜೆಪಿಗೆ ನಿಜವಾಗ್ಲೂ ಸೋಲೆನ್ಸೋಕೆ ಸಿದ್ಧವಾಗ್ತದಾಳ. ಈ ಕಡೆ ಸೋತು ತಲೆ ತಗ್ಸೋಕೆ ಸಿದ್ಧವಾಗಲೇಬೇಕಾಗಿದೆ, ಜೆಪಿ ತಂಡ ಹೊಡಿಲೇಬೇಕಾಗಿದೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಅರ್ಜುನನ್ನ ತುಂಬಾನೇ ಪ್ರೀತಿ ಮಾಡಿದ್ಲು. ಆದರೆ ಒಂದು ಕ್ಷಣ ಅರ್ಜುನ್ ಜೆಪಿ ಪಾಟೀಲ್ ಮಗ ಅಂತ ಗೊತ್ತಾಗಿದೆ ತಡ ಖಂಡಿತ ಕುಸ್ತು ಹೋಗ್ತಾಳೆ. ಆದರೆ ಇಲ್ಲಿ ಅರ್ಜುನ್ ಮಾತನ್ನ ನಂಬದಂತಹ ಭಾರ್ಗವಿ ಮತ್ತೆ ಅರ್ಜುನಲ್ಲಿ ವಿಶ್ವಾಸವನ್ನ ಇಡ್ತಾಳೆ. ಅರ್ಜುನನ್ನ ಕ್ಷಮಿಸಿ ಒಪ್ಪೋದಕ್ಕೆ ತೀರ್ಮಾನವನ್ನ ಮಾಡ್ಕೋತಾಳೆ. ಬಟ್ ಯಾವಾಗ ಇಲ್ಲಿ ಜೆಪಿ ಅರ್ಜುನ್ ಮತ್ತೆ ಭಾರ್ಗವಿ ಸಂಸಾರಕ್ಕೆ ಹುಳಿಯುಂಡು ಕೆಲಸ ಮಾಡಿದ್ರು, ಅರ್ಜುನ್ ಒಬ್ಬ ಮೋಸ್ಕರ, ಅವನು ನಿನ್ನ ಟ್ರ್ಯಾಪ್ ಮಾಡಿದಾನೆ, ನನಗೋಸ್ಕರ ನಿನ್ನ ಮದುವೆ ಆಗಿ ಮನೇಲಿ ಲಾಕ್ ಮಾಡಿದಾನೆ ಅಂತ ಹೇಳಿದ್ರು. ಖಂಡಿತವಾಗ್ಲೂ ಭಾರ್ಗವಿ ಜೆಪಿ ಪಾಟೀಲ್ ಬೃಂದ ಮಾತನ್ನ ನಂಬಿಕೊಂಡು ಅರ್ಜುನ್ ಮೇಲೆ ಅನುಮಾನ ಪಡುವುದಕ್ಕೆ ಶುರು ಮಾಡ್ಕೋತಾಳೆ. ಇದರಿಂದಾಗಿ ಭಾರ್ಗವಿ ತನ್ನ ಸಂಸಾರವನ್ನ ತಾನೇ ಕೈಯಾರೆ ಹಾಳು ಮಾಡ್ಕೋತಾಳೆ. ಈ ಕಡೆ ಅರ್ಜುನ್ ಎಷ್ಟು ಹೇಳಿದ್ರು ಕೂಡ ಭಾರ್ಗವಿ ಅರ್ಜುನ್ ಮಾತನ್ನ ನಂಬೋದಕ್ಕೆ ರೆಡಿ ಇಲ್ಲ. ಇಲ್ಲಿ ತನ್ನ ಅಪ್ಪನಿಗೋಸ್ಕರ ನನಗೆ ಮೋಸ ಮಾಡಿ ಮದುವೆ ಆದ ಜೊತೆಗೆ ಸಂಧ್ಯಾನ ಸಾಯಿಸಿದ್ದು ಇವನೇನೆ, ಇವನ ಕೈವಾಡ ಕೂಡ ಇದೆ ಅಂತ ಹೇಳಿ ಭಾರ್ಗವಿ ತೀರ್ಮಾನವನ್ನ ಮಾಡ್ಕೊಂಡ್ಬಿಡ್ತಾಳೆ. ಇತ್ತ ಕಡೆ ತನ್ನ ಮಗಳು ಎಲ್ಲೋ ಚೆನ್ನಾಗಿರ್ಲಿ, ಹುಡುಗ ಕೂಡ ಒಳ್ಳೆಯವನು, ಅವ್ರದೇ ಕಷ್ಟ ಸಾಕಷ್ಟು ಇರುತ್ತೆ, ತನ್ನ ಮಗಳು ಮತ್ತು ನಮಗೆ ಹೆಲ್ಪ್ ಮಾಡಿ ಅವಳು ಕಷ್ಟಕ್ಕೆ ಸಿಕ್ಕಾಕೊಳ್ಳೋದು ಬೇಡ ಅಂತ ಯೋಚನೆ ಮಾಡಿದಂಥ ರವೀಂದ್ರ ಅವರು ಕೆಲ್ಸಕ್ಕೆ ಹೋಗೋದಕ್ಕೆ ತೀರ್ಮಾನವನ್ನ ಮಾಡಿದ್ದಾರೆ. ಹಾಗಾಗಿ ಎಲ್ಲ ಕಡೆ ಕೆಲಸ ಹುಡುಕಿದೆ, ಕೊನೆಗೂ ಸೆಕ್ಯೂರಿಟಿ ಕೆಲಸ ಅವ್ರಿಗೆ ಸಿಗತ್ತೆ. ಇದರ ಜೊತೆಗೆ ಅನ್ನಪೂರ್ಣ ಅವರು ತನ್ನ ಮಗಳು ಎಲ್ಲೋ ಚೆನ್ನಾಗಿರ್ಲಿ ಅಂತ ಬಯಸ್ಕೊಂಡು ಕೂತಿದ್ರೆ ಈ ಕಡೆ ಬೃಂದ ಕಾಲ್ ಮಾಡಿದ್ದೆ ಅಮ್ಮನ್ನ ಗೋಳಿ ಕೂತಿದ್ದಾಳೆ. ಮತ್ತ್ಯಾಕಪ್ಪ ಕಾಲ್ ಮಾಡಿದ್ಲು ಮಗಳು ಅನ್ನೋಷ್ಟ್ರ ಮಟ್ಟಿಗೆ ಬೃಂದಾ ಮೇಲೆ ಜುಗುಪ್ಸೆ ಬಂದ್ಬಿಟ್ಟಿದೆ ಅನ್ನಪೂರ್ಣ ಅವ್ರಿಗೆ. ಈ ಕಡೆ ಬೃಂದ ಅಂತೂ ಅಯ್ಯೋ ನಿಮ್ಗೆ ಎಷ್ಟೆಲ್ಲ ಮಟ್ಟಕ್ಕೆ ಮೋಸ ಮಾಡ್ಬಿಟ್ಲಮ್ಮ, ತಲೆ ಮೇಲೆ ಇಟ್ಕೊಂಡು ಮೆರೆಸ್ತಾ ಇದ್ರಿ ಅಂತ ಭಾರ್ಗವಿನೇ ನಿಮ್ಗೆ ದ್ರೋಹ ಮಾಡ್ಬಿಟ್ಲಲ್ಲ, ಪಾಪ ನಿಮ್ಮ ಪರಿಸ್ಥಿತಿ ಹೇಗಾಗಿರ್ಬೇಕು ಅಂದಾಗ ಸುಮ್ಮನೆ ಏನೇನೋ ಮಾತಾಡ್ಬೇಡ, ನಿನಗೂ ಅವಳಿಗೂ ತಾಳೆ ಮಾಡಬೇಡ ಅಂತ ಅಮ್ಮ ಹೇಳ್ತಾರೆ. ಇದೊಂಥರ ಆಯ್ತಲ್ಲ, ಒಂದ್ ಕಣ್ಣಿಗೆ ಬೆಣ್ಣೆ ಒಂದ್ ಕಣ್ಣಿಗೆ ಸುಣ್ಣ ಅನ್ನೋ ರೀತಿ ನಾನು ಮಾಡಿದ ಕೆಲಸ ಅವಳೇ ಮಾಡಿದ್ರು, ಅವಳು ಮಾತ್ರ ತಲೆ ಮೇಲೆ ಇಟ್ಕೊಂಡು ಮೆರೆಸ್ತಾ ಇದ್ದೀರಾ ನೀವು, ಇದು ಎಷ್ಟು ಸರಿ ಅಂತ ಪ್ರಶ್ನೆ ಮಾಡ್ತಾ ಇದ್ರೆ ನನ್ನ ಮಗಳು ಏನು ಅನ್ನೋದು ನನಗೆ ಗೊತ್ತಿದೆ ಅಂತ ಅನ್ನಪೂರ್ಣ ಅವರು ಹೇಳ್ತಾರೆ. ಜೊತೆಗೆ ಒಂದು ಉಪಕಾರ ಮಾಡು, ನನ್ನ ಮಗಳ ವಿಷಯಕ್ಕಂತೂ ನೀನು ಹೋಗಬೇಡ, ನನ್ನ ಮಗಳನ್ನ ನೆಮ್ಮದಿಯಾಗಿರುವುದಕ್ಕೆ ಬಿಟ್ಟು ಬಿಡು ಅಂತ ಅನ್ನಪೂರ್ಣ ಅವರು ಹೇಳ್ತಾರೆ. ನಾನು ಯಾಕಪ್ಪ ನಿಮ್ಮ ಮಗಳ ವಿಷಯಕ್ಕೆ ಹೋಗ್ಲಿ, ನನ್ನ ಸಂಸಾರ ಉಳಿಸ್ಕೊಂಡ್ರೆ ನನಗೆ ಸಾಕಾಗಿದೆ ಅಂತ ಹೇಳಿದ್ದೆ. ಪಾಪ ಊಟ ಮಾಡೋಕ್ಕೂ ಕಷ್ಟ ಇರುತ್ತೆ, ಹೇಳಿ ಸಹಾಯ ಬೇಕಿದ್ರೆ ಕೇಳಿ, ನಾನು ಕೈ ಚಾಚಿದವ್ರಿಗೆ ಯಾವತ್ತೂ ಇಲ್ಲ ಅಂತ ಹೇಳೋದಿಲ್ಲ, ನಿಮಗೆ ಸಹಾಯ ಮಾಡ್ತೀನಿ ಅಂತ ಹೇಳಿದಾಗ ಇಲ್ಲಿ ಬೇಡಮ್ಮ ಬೇಡ, ನಿನ್ನ ಕೈಯಲ್ಲಿ ನಾವು ಏನೂ ಇಸ್ಕೊಳ್ಳೋದಿಲ್ಲ, ನಾವು ಬೇಕಿದ್ರೆ ಸತ್ತು ಹೋಗ್ಬಿಡ್ತೀವಿ ಹೊಟ್ಟೆಗಿಲ್ದೆ, ಆದರೆ ಯಾವುದೇ ಕಾರಣಕ್ಕೂ ನಿನ್ನಿಂದ ನಾವು ಋಣಕ್ಕೆ ಭಾರ ಆಗೋದಿಲ್ಲ ಅಂತ ಹೇಳಿ ಇಲ್ಲಿ ಅಮ್ಮ ಹೇಳ್ತಾರೆ. ಈ ಕಡೆ ಬೃಂದ ಅಂತೂ ಕಾಲ್ ಕಟ್ ಮಾಡಿದ್ದೆ. ಪಾಪ ನಿಮ್ಮಗಳ ವಿಷಯಕ್ಕೆ ನಾನು ಯಾವುದೇ ಕಾರಣಕ್ಕೂ ಕೂಡ ಬರುವುದಿಲ್ಲ, ಬಟ್ ನನ್ನ ಊರ್ಗಿತ್ತಿ ವಿಷಯಕ್ಕೆ ಬರ್ತೀನಿ, ನನ್ನ ಊರ್ಗಿತ್ತಿಗೆ ಕಾಟ ಕೊಡ್ತೀನಿ, ಅವಳು ಕಾಟ ಕೊಡೋದ್ರಲ್ಲಿ ನಂಗೆ ಒಂಥರ ಮಜಾ ಇದೆ ಅಂತ ಹೇಳಿ ಬೃಂದ ಅನ್ಕೋತಾಳೆ. ಜೊತೆಗೆ ಈ ಬಾರಿ ನಾನು ನಿಮಗೆ ಮರ್ಯಾದೆ ಕಳೆಯೋದಿಲ್ಲ, ನಿಮ್ಮ ಪ್ರೀತಿಯ ಮಗಳ ಗಂಡ ನಿಮ್ಮ ಅಳಿಯ ಅರ್ಜುನೇ ಬಂದು ನಿಮ್ಮ ಮರ್ಯಾದೆಯನ್ನ ತೆಗಿತಾನೆ ಅಂತ ಹೇಳಿ ಅರ್ಜುನ್ ರೂಮ್ಗೆ ಬರ್ತಿದ್ದಾಳೆ. ಇತ್ತ ಕಡೆ ಭಾರ್ಗವಿ ಮತ್ತೆ ಶಕುಂತಲ ಮಾತನಾಡೋದನ್ನ ಅರ್ಜುನ್ ಕೇಳಿಸ್ಕೋತಾರೆ. Because ಇಲ್ಲಿ ಭಾರ್ಗವಿ ತನ್ನ ತಂದೆ ತನ್ನನ್ನು ತುಂಬಾ ಪ್ರೀತಿ ಮಾಡ್ತಿದ್ರು, ಅವರಿಗೆ ನಂಬಿಕೆ ದ್ರೋಹ ಮಾಡಿದೆ, ಅವ್ರಿಗೆ ಮನಸ್ಸಿಗೆ ಖಾಸಿ ಮಾಡ್ದೆ, ಜೊತೆಗೆ ನನಗೆ ಆ ಮನೆನೂ ಇಲ್ಲ ಈ ಮನೇಲೂ ಪ್ರೀತಿ ಇಲ್ಲ, ನಿಜವಾಗ್ಲೂ ನನ್ನ ಪರಿಸ್ಥಿತಿ ಹೇಗಾಗಿದೆ ಅಂದರೆ ನಿಜವಾಗ್ಲೂ ನನ್ನ ಅಪ್ಪ ಅಮ್ಮನ ತುಂಬ ಮಿಸ್ ಮಾಡ್ಕೋತಿದ್ದೀನಿ, ಅವ್ರನ್ನ ಬಿಟ್ಟು ಬದುಕ್ತವಳೆ ಅಲ್ಲ ನಾನು, ನಿಜವಾಗ್ಲೂ ಪ್ರೀತಿ ಅನ್ನೋದು ಇಷ್ಟು ಮಟ್ಟಿಗಿರುತ್ತೆ, ಜೊತೆಲಿದ್ದಾಗ ನಾವು ಎಷ್ಟೆಲ್ಲ ನೋವು ಕೊಟ್ಬಿಡ್ತೀವಿ ಅವ್ರಿಗೆ ಅಂತ ಹೇಳಿ ಅಪ್ಪ ಅಮ್ಮನ ಬಗ್ಗೆ ನೆನಪು ಮಾಡ್ಕೊಂಡಿರ್ತಾಳೆ ಭಾರ್ಗವಿ. ಅದನ್ನ ನೆನಪು ಮಾಡ್ಕೊಂಡು ಯೋಚನೆ ಮಾಡ್ತಿರ್ತಾರೆ ಅರ್ಜುನ. ಭಾರ್ಗವಿ ಅವ್ರನ್ನ ತುಂಬ ಚಂದ ಇಟ್ಕೋಬೇಕು ಅಂತ ಇಲ್ಲಿ ಕರ್ಕೊಂಡು ಬಂದೆ, ಬಟ್ ಅವ್ರ ನೋವಿಗೆ ನಿಜವಾಗ್ಲೂ ನಾನೇ ಕಾರಣ ಆಗ್ಬಿಟ್ಟಿದ್ದೀನಿ ಅಂತ. ಅದರ ನಡುವೆ ಬೃಂದ ಅಲ್ಲಿಗೆ ಬಂದಿದ್ದೆ. ಏನು ಯೋಚನೆ ಮಾಡ್ತಿದ್ಯಾ ಅರ್ಜುನ್ ಅಂದಾಗ ಭಾರ್ಗವಿ ಬಗ್ಗೆನೇ ಯೋಚನೆ ಮಾಡ್ತಿದ್ದೆ. ಅದಕ್ಕೆ ಭಾರ್ಗವಿ ಅವರು ಪಾಪ ಇವತ್ತು ನನ್ನಿಂದಾಗಿ ಅವ್ರ ತಂದೆ ತಾಯಿಯಿಂದ ದೂರ ಇದ್ದಾರೆ, ಅವ್ರು ತುಂಬ ಸಂಕಟ ಪಡ್ತಿದ್ದಾರೆ ಅಂದಾಗ, ನೋಡು ಅರ್ಜುನ, ನಿನ್ನೆ ಹೆಂಡತಿ ಖುಷಿಯಾಗಿರ್ಬೇಕು ಅಂದರೆ ಒಂದು ಕೆಲಸ ಮಾಡು, ಅವಳಿಗೆ ಅವ್ರ ಅಪ್ಪ ಅಮ್ಮ ತುಂಬ ಇಷ್ಟ ಇರೋದ್ರಿಂದ ಹೋಗ್ಬಿಟ್ಟು ಅವ್ರ ಅಪ್ಪ ಅಮ್ಮಂಗೆ ಹೆಲ್ಪ್ ಮಾಡು, ಖಂಡಿತ ಅದರಿಂದ ನಿನ್ನ ಹೆಂಡತಿಗೂ ಕೂಡ ತುಂಬ ಖುಷಿ ಆಗುತ್ತೆ, ಪಾಪ ಅವ್ರಿಗೂ ಏನು ಕಷ್ಟ ಇರುತ್ತೋ, ತಿನ್ನೋಕ್ಕೂ ಊಟ ಮಾಡೋಕ್ಕೂ ಕಷ್ಟ ಇರ್ಬೋದು ಅಂತ ಹೇಳಿದಾಗ ನಿಮಗೆ ಗೊತ್ತು ಆ ಮನೆ ಮಗಳು ಅನ್ನೋ ರೀತಿ ಪರ್ಫೆಕ್ಟಾಗಿ ಹೇಳ್ತಿದ್ರಲ್ಲ ಅಂತ ಅರ್ಜುನ್ ಹೇಳಿದಕ್ಕೆ ಸಹಜವಾಗಿ ಗೊತ್ತಾಗತ್ತಲ್ವಾ ಅಂತ ಹೇಳಿ ಬೃಂದ ಹೇಳ್ತಾರೆ. ಆದರೂ ಅದಕ್ಕೆ ನೀವು ತುಂಬ ಒಳ್ಳೆಯವರು, ಎಲ್ಲರ ಬಗ್ಗೆ ಕೂಡ ಎಷ್ಟು ಕಾಳಜಿ ಮಾಡ್ತೀರಾ, ನಿಜವಾಗ್ಲೂ you are really great ಅಂತ ಹೇಳಿ ಅಲ್ಲಿ ಮಂತಾರೆ ಅಂತ ಮಂತಾರೆ ಬೃಂದಾನೇ ಹೊಗಳಿ ಹೊನಶೂಲಕ್ಕೆ ಏರಿಸ್ತಿದ್ದಾರೆ ಅರ್ಜುನ. ತದನಂತರ ಇಲ್ಲಿ ಖಂಡಿತವಾಗ್ಲೂ ಆ ಮನೆಯ ಮಗ ಆಗಿರೋ ನಾನು ಅವ್ರಿಗೆ ಸಹಾಯ ಮಾಡೇ ಮಾಡ್ತೀನಿ, ಹೋಗಿ ಅವರನ್ನ ವಿಚಾರಿಸ್ಕೊಂಡು ಬರ್ತೀನಿ ಅಂತ ತನ್ನ ಅತ್ತಿ ಮನೆಗೆ ಹೋಗ್ತಿದ್ದಾರೆ ಅರ್ಜುನ್. ಇತ್ತ ಕಡೆ ಶಕುಂತಲ ಅವರು ಭಾರ್ಗವಿಗೆ ಧೈರ್ಯ ತುಂಬ್ತಿದ್ದಾರೆ. ನೋಡು ಭಾರ್ಗವಿ, ನಿನ್ನ ತಂದೆಗೆ ನೀನು ಜೆ.ಪಿ. ಪಾಟೀಲ್ ಮಗಳು ಅನ್ನೋ, ಜೆ.ಪಿ. ಪಾಟೀಲ್ ಮನೆ ಸೊಸೆ ಆಗಿದೆಯಾ ಅನ್ನೋದು ಗೊತ್ತಿಲ್ಲದೆ ಇರ್ಬೋದು, ಖಂಡಿತ ಗೊತ್ತಾದ್ರೆ ಅದನ್ನ ಅರ್ಗಿಸ್ಕೊಳ್ಳೋದು ಕೂಡ ಅವನಿಗೆ ಕಷ್ಟ ಆಗ್ಬೋದು, ಆದ್ರೆ ಖಂಡಿತವಾಗ್ಲೂ ಒಂದಿನ ಅರ್ಥ ಮಾಡ್ಕೋತಾನೆ. ಜೊತೆಗೆ ನೀನು ಅವನ ನಂಬಿಕೆಯನ್ನ ಕೂಡ ಉಳಿಸ್ಕೋತೀಯ. ನೀನೇ ಹೇಳ್ದಾಗೆ ಜೆ.ಪಿ. ಪಾಟೀಲ್ ವಿರುದ್ಧ ಸಂಧ್ಯಾ ಸಾವಿಗೆ ಮತ್ತು ಎದುರಾಗಿ ನ್ಯಾಯ ಕೊಡಿಸೇ ಕೊಡಿಸ್ತೀಯ ಅಂತ ಅವನು ನಂಬಿದಾನೆ. ಖಂಡಿತ ನೀನು ಅದನ್ನ ಮಾಡಲೇಬೇಕು. ನಿನ್ನ ಅಪ್ಪನ ನಂಬಿಕೆನ ಉಳಿಸ್ಕೋಬೇಕು, ಈ ಜೆಪಿಗೆ ಗರ್ವಭಂಗ ಮಾಡಬೇಕು, ನೀನೇನೆ ಅದನ್ನೆಲ್ಲ ಮಾಡೋದಕ್ಕೆ ಸಾಧ್ಯ. ಖಂಡಿತವಾಗ್ಲೂ ಈ ಮನೆಯಲ್ಲಿ ಅವನಿಗೆ ಉತ್ತರಿಸೋಕ್ಕಾಗತ್ತೆ ಅಂದ್ರೆ ಅದು ನಿನ್ನಿಂದ ಮಾತ್ರನೇ. ನೀನು ಈ ರೀತಿ ಕೂರುವುದಲ್ಲ, ಧೈರ್ಯವಾಗಿ ಮುನ್ನಡಿಬೇಕು ಅಂತ ಹೇಳಿ ಭಾರ್ಗವಿ ಮನಸ್ಸಲ್ಲಿ ಧೈರ್ಯವನ್ನ ತುಂಬ್ತಿದ್ದಾರೆ ಇಲ್ಲಿ ಅಜ್ಜಿ ಶಕುಂತಲಾ. ತದನಂತರ ಇಲ್ಲಿ ಸಾಕ್ಷಿ ಹೇಳಿದಂಥ ಒಂದಷ್ಟು ಮಾತುಗಳು ಮತ್ತು ಭಾರ್ಗವಿ ಮನಸ್ಸನ್ನ ಕದಲುತ್ತೆ. ಜೊತೆಗೆ ಆ ಒಂದು ಸಂಧ್ಯಾ ಕಬೋರ್ಡಲ್ಲಿರೋ ಬಟ್ಟೆಗಳನ್ನೆಲ್ಲ ತೆಗೆದು ಬಿಸಾಕು, ಕೆಲಸ ಮಾಡೋದಕ್ಕೆ ಒಬ್ರು ಬರ್ತಿದ್ದಾರೆ ಅಂತ ಹೇಳಿ ಸಾಕ್ಷಿ ಹೇಳಿದಾಗ ಆ ಒಂದು ಬಟ್ಟೆಗಳನ್ನ ನೋಡದೆ ನಿಜವಾಗ್ಲೂ ಭಾರ್ಗವಿ ಎಮೋಷ್ನಲ್ ಆಗ್ತಾಳೆ. ಜೊತೆಗೆ ಅಲ್ಲಿ ಒಂದು ಲೆಟರ್ ಕೂಡ ಇರುತ್ತೆ. ಅಮ್ಮಂಗೆ ಲೆಟರನ್ನು ಬರೆದಿರ್ತಾಳೆ. ಅವಳಿಗೆ ಆದಂಥ ಅನ್ಯಾಯ, ಮನೆಯವ್ರು ನಡ್ಕೋತಿರ್ತಕ್ಕಂಥ ರೀತಿಯ ಹಾಗೆ ಭಾರ್ಗವಿ ಅವಳ ಜೊತೆ ನಿಂತಿರ್ತಕ್ಕಂಥದ್ದು ಪ್ರತಿಯೊಂದನ್ನ ಬರೆದಿರುವುದನ್ನ ನೋಡಿದೆ ಎಮೋಷ್ನಲ್ ಆಗಿಬಿಡ್ತಾಳೆ ಭಾರ್ಗವಿ. ಅಯ್ಯೋ ಸಂಧ್ಯಾ, ನಿನ್ನ ಸಾವಿಗೆ ಒಂದ್ ರೀತಿ ನಾನು ಕೂಡ ಕಾರಣ ಆಗ್ಬಿಟ್ನಲ್ಲ, ನಿನ್ನ ಸಾವಿಗೆ ಯಾರು ಕಾರಣ ಆದರೂ ಅವ್ರಿಗೆ ನಾನೇ ಇಂಡೈರೆಕ್ಟ್ ಆಗಿ ಹೆಲ್ಪ್ ಮಾಡಿಬಿಟ್ನಲ್ಲ, ಅಂತೂರ್ ಮನೆಗೆ ಸೊಸೆಯಾಗಿ ಬಂದಿದ್ದೀನಿ, ಏನು ಮಾಡಲಿ, ಇಲ್ಲ ನಾನು ಏನು ಮಾಡ್ತಿದ್ದೀನಿ, ನಾನು ಇಡೀ ಸಮಾಜನ ಗುಡಿಸ್ಬೇಕಾಗಿರೋ ನಾನು ಈ ನನ್ನ ಶತ್ರು ಮನೆನ ಗುಡಿಸ್ಕೊಂಡು ಕೂತಿದ್ದೀನಲ್ಲ, ಇಲ್ಲ ಯಾವುದೇ ಕಾರಣಕ್ಕೂ ಇದು ನಡಿಬಾರ್ದು, ನಾನು ಇನ್ನು ಮುಂದೆ ಬದಲಾಗಬೇಕು, ಅಪ್ಪ ನೀವು ನನ್ನ ಮೇಲೆ ಇಟ್ಟಿರುವ ನಂಬಿಕೆ ವಿಶ್ವಾಸವನ್ನು ಖಂಡಿತ ನಾನು ಉಳಿಸ್ಕೊಂಡೇ ಉಳಿಸ್ಕೋತೀನಿ ಅಂತ ಹೇಳಿ ಭಾರ್ಗವಿ ನಿರ್ಧಾರವನ್ನು ಮಾಡ್ತಾರೆ. ತದನಂತರ ಇಲ್ಲಿ ಕಾಫಿನ ತಂದು ಕೊಡು ಅಂತ ನಿರ್ಮಲಾ ಸಾಕ್ಷಿ ಹೇಳಿದಾಗ ಕಾಫಿ ತಂದು ಕೊಡ್ತಾಳೆ. ಕಾಫಿ ಥೂ, ಇದು ಒಂದು ಕಾಫಿನ ಅಂತ ಮುಖಕ್ಕೆ ಉಗಿಯೋಕೆ ಮುಂದಾಗ್ಬಿಡ್ತಾರೆ ಇಬ್ರು ಕೂಡ. ಆಗ ತೋರಿಸ್ತಾಳೆ ನೋಡಿ ಭಾರ್ಗವಿ, ನಿಜವಾಗ್ಲೂ ಕೂಡ ಇಷ್ಟು ದಿನ ನೋಡಿದ ಭಾರ್ಗವಿ ಬೇರೆ, ಇವತ್ತು ನೋಡ್ತಿರೋ ಭಾರ್ಗವಿ ಬೇರೆ. ಈ ಕಡೆ ಸಾಕ್ಷಿ ಮತ್ತೆ ನಿರ್ಮಲಾ ಇಬ್ರು ಕೂಡ ತತ್ತರಿಸಿ ಹೋಗ್ತಾರೆ ಭಾರ್ಗವಿ ಅವತಾರಕ್ಕೆ. ಯಾಕಂದ್ರೆ ಅತ್ತೆ ಅನ್ನೋದನ್ನು ನೋಡ್ದೆ ಹೆಚ್ಚಾಗಿ ನಡ್ಕೋತಿರೋ, ಓವರ್ ರಿಯಾಕ್ಟ್ ಮಾಡ್ತಿರೋ ಸಾಕ್ಷಿಗೆ ಸರಿಯಾಗಿ ಮುಟ್ ನೋಡ್ಕೊಳ್ಳೋ ಹಾಗೆ ಕೊಡ್ತಿದ್ದಾಳೆ ಭಾರ್ಗವಿ. ತದನಂತರ ಇಲ್ಲಿ ಜೆ.ಪಿ. ಪಾಟೀಲ್ ಆಫೀಸಿನ ಗೋಡೆ ಮೇಲೆ ಸಂಧ್ಯಾ ಫೋಟೋವನ್ನ ಕೂಡ ಹಾಕಿದಾಳೆ. ಅಷ್ಟರಲ್ಲಿ ಬೃಂದ ಬಂದಿದೆ, ಯಾರು ಶ್ಯಾಮ್ ಇದನ್ನ ಹಾಕಿದ್ದು, ಏನು ಆ ಭಾರ್ಗವಿ ತಂದ ಹಾಕಲ್ಲ ಅಂದಾಗ ಕರೆಕ್ಟಾಗಿ ಗೆಸ್ ಮಾಡ್ತೆ ಕಣೆ ನೀನು, ನಿಜವಾಗ್ಲೂ ಈ ಫೋಟೋ ಹಾಕಿದ್ದೆ ನಾನು, ಸಂಧ್ಯಾಗೆ ನ್ಯಾಯ ಕೊಡಿಸ್ದೆ ಹಾಗೆ ಕುತ್ಕೊಂಡ್ಬಿಡ್ತೀನಿ ಅಂತ ಅನ್ಕೊಂಡಿದ್ದೆ, ಅದು ನಿಜವಾಗ್ಲೂ ನೀನು ಭ್ರಮೆನೆ. ಯಾಕೆ ಹೇಳು, ಸಂಧ್ಯಾ ಕೇಸನ್ನ ನಾನು ಮತ್ತೂ ರಿಓಪನ್ ಮಾಡ್ತಾ ಇದ್ದೀನಿ, ಸಂಧ್ಯಾ ಕೇಸನ್ನ ನಾನು ತಗೊಂಡು ಹೋರಾಟಕ್ಕೆ ಸಿದ್ಧವಾಗ್ತಾ ಇದ್ದೀನಿ, ಮತ್ತೆ ಕೋರ್ಟನ್ನ ಧರಿಸದೆ ಕೋರ್ಟ್ಗೆ ಹೋಗೋದಕ್ಕೆ ರೆಡಿ ಆಗ್ತಿದ್ದೀನಿ ಅಂತ ಭಾರ್ಗವಿ ಹೇಳಿದ್ದೆ. ಬೃಂದ ತತ್ತರಿಸಿ ಹೋಗ್ತಿದ್ದಾಳೆ. ಆ ಕಡೆ ಜೆ.ಪಿ. ಪಾಟೀಲ್ ಕೂಡ ತಂಡ ಹೊಡಿಬೇಕಾಗಿದೆ, because ಅವ್ರ ಪ್ಲಾನೇ ಬೇರೆ ಇತ್ತು, ಎಲ್ಲ ಪ್ಲಾನನ್ನ ಉಲ್ಟಾ ಮಾಡಿದಾಳೆ ಭಾರ್ಗವಿ. ಹಾಗಿದ್ರೆ ಏನಾಗುತ್ತೆ, ಇದ್ದ ಕಡೆ ಅರ್ಜುನ್ ಕೂಡ ಅಪ್ಪನಿಗೋಸ್ಕರ ಭಾರ್ಗವಿ ವಿರುದ್ಧ ನಿಂತ್ಕೋತಾರೆ? ಖಂಡಿತ ಇಲ್ಲ. ಭಾರ್ಗವಿ ಪರ ನಿಂತು ಭಾರ್ಗವಿನ ಕೋರ್ಟ್ಗೆ ಹೋಗೋದಕ್ಕೆ ಸಮ್ಮತಿಸಿ ಅಪ್ಪನ ವಿರುದ್ಧವಾಗಿ ನಿಲ್ಸೋಕೆ ಮುಂದಾಗ್ತಾರೆ ಅರ್ಜುನ್.